ಸರ್ವರಿಗೂ ಆದರದ ಸುಸ್ವಾಗತ. ನನ್ನ ಪ್ರೀತಿಯ ಸ್ನೇಹಿತರೇ, ನಿಮಗೆಲ್ಲ ಧನ್ಯವಾದಗಳು. ಇವತ್ತೇನಪ್ಪ ತಿರುಪತಿ ದೇವಸ್ಥಾನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊತಾ ಇದ್ದೀರಾ? ಇದೇ ರೀ ಒಂದು ವಿಶೇಷತೆ. ಇದೇ 18ನೇ ತಾರೀಕು 7ನೇ ತಿಂಗಳು 2024ನೇ ಗುರುವಾರ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ರಥೋತ್ಸವವನ್ನು ಏರ್ಪಡಿಸಿದ್ದಾರೆ. ದಯವಿಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕಾಗಿ ಸವಿನಯ ಪ್ರಾರ್ಥನೆ. ಸ್ನೇಹಿತರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ತಿರುಪತಿ ದೇವಸ್ಥಾನದಲ್ಲಿ ರಥೋತ್ಸವ ನಡೀತಾ ಇದೆ. ಇದರ ವಿಶೇಷತೆ ಏನಪ್ಪ ಅಂದರೆ, ಆಷಾಢ ಮಾಸದಲ್ಲಿ ನವದಂಪತಿಗಳು ಈ ದೇವಾಲಯಕ್ಕೆ ಬರ್ತಾರೆ, ಬಂದು ಪೂಜೆಯನ್ನು ಸಲ್ಲಿಸ್ತಾರೆ. ಬೆಟ್ಟವನ್ನು ಹತ್ತಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯ ದರ್ಶನವನ್ನು ಮಾಡಿ ಬರ್ತಾರೆ. ಇದು ಪ್ರಾಚೀನ ಕಾಲದಿಂದನೂ ಸಹ ಇದೇ ವಾಡಿಕೆಯಲ್ಲಿ ಬಂದಿದೆ. ಶ್ರೀ ಅವರಿಗೆ ಅಭಿಷೇಕ ಎಲ್ಲ ಬ್ರಾಹ್ಮಿ ಮುಹೂರ್ತದಿಂದ ಶುರುವಾಗುತ್ತೆ. ರಥೋತ್ಸವ 12 ಗಂಟೆಗೆ ಪ್ರಾರಂಭವಾಗುತ್ತದೆ.
ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿन् ಕೀರ್ತಿವೃದ್ಧಿं ದದಾತು ಮೇ. ಶುಕ್ತಿವಾಸಾಮಲಾಂ ಜ್ಯೇಷ್ಠಾಂ ಲಕ್ಷ್ಮೀರ್ನಾಶಯಾಮ್ಯಹम्. ಅಬೋಧಿಮಸಮೃದ್ಧಿಂ ಚ ಸರ್ವಾಂ ಗೃಹ್ಣ ಮೇ ಗೃಹಾತ್. ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ.
ಶ್ರೀ ಗೋವಿಂದರಾಜಸ್ವಾಮಿ ದೇವತಾಭ್ಯೋ ನಮಃ. ಲಕ್ಷ್ಮೀ ವೆಂಕಟಸ್ವಾಮಿ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ.
ಶ್ರೀ ಅವರಿಗೆ ಅಭಿಷೇಕ ಮುಗಿದ ನಂತರ ವಜ್ರ ವೈಡೂರ್ಯ ಚಿನ್ನ ಆಭರಣಗಳಿಂದ ಹೂವಿನ ಅಲಂಕಾರದೊಂದಿಗೆ ಶ್ರೀಯವರನ್ನು ಅಲಂಕಾರ ಮಾಡುತ್ತಾರೆ ಸ್ನೇಹಿತರೆ. ಅದಾದ ನಂತರ ಶ್ರೀಯವರನ್ನು ತೇರಿನ ಮೇಲೆ ಕೂರಿಸಿ ರಥೋತ್ಸವ ಪ್ರಾರಂಭವಾಗುತ್ತೆ ಸ್ನೇಹಿತರೆ. ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಬನ್ನಿ ವೀಕ್ಷಕರೇ, ಒಮ್ಮೆ ಭೇಟಿ ಕೊಡಿ ಈ ದೇವಾಲಯಕ್ಕೆ. ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗುತ್ತದೆ. ದೇವರ ದರ್ಶನವನ್ನು ಪಡೆಯಿರಿ ನನ್ನ ಪ್ರೀತಿಯ ಸ್ನೇಹಿತರೆ. ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಪ್ಲೀಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳನ್ನು ನನಗೂ ಸಹ ಹಾಕೋದಕ್ಕೆ ಒಂದು ಶಕ್ತಿ ಬರುತ್ತೆ.
ಅಂತ ಹೇಳ್ತಾ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ, ಸ್ನೇಹಿತರಿಗೆ, ಬಂಧುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.